ನಿಮ್ಮ CN23 news ಚಾನಲ್ಗೆ ಸ್ವಾಗತ, ಸುಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ಅಶೋಕ್ ಕುಮಾರ್ ಕೆ.ಆರ್. ಇವರು ಲೇಟ್ ಕೆ.ಆರ್. ಮೀನಾಕ್ಷಮ್ಮ ಹಾಗೂ ಕೆ.ಎಲ್. ರಾಮಚಂದ್ರಪ್ಪನವರ ಪುತ್ರನಾಗಿ ಜನಿಸಿದ ಇವರು ತಂದೆ ತಾಯಿ ಅಂತೇಳಿ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆ ಕೊಡಬೇಕು ಎಂದೇ ಈ ಅಶೋಕ್ ಕುಮಾರ್ ಲಯನ್ಸ್ ಕ್ಲಬ್ ಗುಬ್ಬಿ ಲಯನ್ಸ್ ಸರ್ವಿಸ್ ಟ್ರಸ್ಟ್ ಚೇರ್ಮನ್, ಆರು ಬಾರಿ ಅಧ್ಯಕ್ಷರು, ಲಯನ್ಸ್ ಕ್ಲಬ್ನ ಕಳೆದ 40 ವರ್ಷಗಳಿಂದ ನಿರಂತರ ಸರ್ವಿಸ್ ಹಾಗೂ ಸದಸ್ಯರು, ಮೂರು ಬಾರಿ ಖಜಾಂಚಿ, ಒಂದು ಬಾರಿ PLD bank ಅಧ್ಯಕ್ಷರು, ಗುಬ್ಬಿ ಪಟ್ಟಣ ಪಂಚಾಯಿತಿ ಸದಸ್ಯರು, ಸುಮಾರು 10 ಲಕ್ಷ ರು ತಮ್ಮ ಸ್ವಂತ ಹಣದಲ್ಲಿ ರೋಟರಿ ಲಯನ್ಸ್ ಸಂಸ್ಥೆಗೆ ಇವರು ಮುಕ್ತಿ ವಾಹಿನಿಯನ್ನು ದೇಣಿಗೆಯಾಗಿ ನೀಡಿದ್ದಾರೆ ಕಣ್ರಿ. ಇವರು VSS ಸೊಸೈಟಿಯ ನಿರ್ದೇಶಕರು, ಆರ್ಯವೈಶ್ಯ ಮಂಡಳಿ ದೇವಸ್ಥಾನದ ಕಟ್ಟಡಕ್ಕೆ ಪ್ರಮುಖರು. ಲಯನ್ಸ್ ಸಂಸ್ಥೆಯ ಸೇವಾ ಚಟುವಟಿಕೆಯಲ್ಲಿ I camp, ಆರೋಗ್ಯ ಶಿಬಿರ, ಕಣ್ಣಿನ ಶಸ್ತ್ರಚಿಕಿತ್ಸೆ, ರಕ್ತದಾನ ಶಿಬಿರ, ಶಾಲಾ ಮಕ್ಕಳಿಗೆ ಶೈಕ್ಷಣಿಕವಾಗಿ ಲೇಖನಿ ಸಾಮಗ್ರಿಗಳು, ಪುಸ್ತಕ, ಸ್ಕೂಲ್ ಬ್ಯಾಗ್ ಮುಂತಾದ ಚಟುವಟಿಕೆಗಳಲ್ಲಿ ಶಾಲಾ ಮಕ್ಕಳಿಗೆ ಸ್ಫೂರ್ತಿದಾಯಕವಾದಂಥ ಕಾರ್ಯನಿರ್ವಹಿಸಿದ್ದಾರೆ. ತುಮಕೂರು ಚೇಂಬರ್ಸ್ ಆಫ್ ಕಾಮರ್ಸ್ನ ನಿರ್ದೇಶಕರು ಹಾಗೂ ಹಾಲಿ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. ಆರ್ಯವೈಶ್ಯ ಮಹಾಸಭಾದ ಜಿಲ್ಲಾ ನಿರ್ದೇಶಕರಾಗಿ ಸೇವೆ ಸಲ್ಲಿಸುತ್ತಿದ್ದಾರೆ. ಇವೆಲ್ಲ ಅಂಕಿ ಅಂಶಗಳನ್ನು ಮನಗಂಡು ಸಾರ್ವಜನಿಕರಿಗೆ ಮುಕ್ತಿ ವಾಹನವನ್ನು ನೀಡಿದರೆ ಅನುಕೂಲವಾಗುತ್ತದೆ ಎಂದು ಮನಗಂಡ ಇವರು ಗುಬ್ಬಿ ಲಯನ್ಸ್ ಸಂಸ್ಥೆಗೆ ಮುಕ್ತಿ ವಾಹಿನಿಯನ್ನು ಸುಮಾರು 10 ಲಕ್ಷ ರು ಅಂದಾಜು ವೆಚ್ಚದಲ್ಲಿ ತಮ್ಮ ಸ್ವಂತ ಹಣದಿಂದ ಇಲ್ಲಿ ಆ ಮುಕ್ತಿ ವಾಹಿನಿಯನ್ನು ದೇಣಿಗೆಯಾಗಿ ನೀಡಿದ್ದಾರೆ ಕಣ್ರಿ. ಸದಾ ಒಂದಲ್ಲ ಒಂದು ಸಮಾಜಮುಖಿ ಕಾರ್ಯದಲ್ಲಿ ಗುರುತಿಸಿಕೊಂಡಿರುವ ಅಶೋಕ್ ಕುಮಾರ್ ಕೆ.ಆರ್. ಈಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಗುಬ್ಬಿ ಪಟ್ಟಣದ ಜನತೆಗೆ ಅನುಕೂಲವಾಗಲಿ ಎಂದು ಮುಕ್ತಿ ವಾಹಿನಿಯನ್ನು ಸುಮಾರು 10 ಲಕ್ಷ ರು ವೆಚ್ಚದಲ್ಲಿ ತಮ್ಮ ಸ್ವಂತ ಹಣದಿಂದ ನೀಡಿ ಇಲ್ಲಿ ಸಾರ್ಥಕತೆ ಸೇವೆ ಸಲ್ಲಿಸಿದ್ದಾರೆ ಕಣ್ರಿ. ಹೌದು, ತಂದೆ ತಾಯಿಯ ಹೆಸರಿನಂತೆ ತಂದೆ ತಾಯಿಯ ಮಾಡಿದಂಥ ಧರ್ಮ ಕಾರ್ಯಗಳನ್ನು ಮಗನಾದ ಅಶೋಕ್ ಕುಮಾರ್ ಕೆ.ಆರ್. ಎಂದೂ ಸಹ ಮುಂದುವರಿಸಿಕೊಂಡು ಹೋಗುತ್ತಿರುವುದು. ಇದು ಗುಬ್ಬಿ ನಾಗರಿಕರಿಗೆ ಇವರ ಸೇವೆ ಅದು ಎಷ್ಟೊಂದು ಪ್ರಮುಖವಾಗಿದೆ ಎಂದು ಗುಬ್ಬಿಯ ಜನತೆ ತಿಳಿಯಬೇಕು ಕಣ್ರಿ. ಹೌದು, ಇವರು ವೃತ್ತಿಯಲ್ಲಿ ವ್ಯಾಪಾರಿಯಾದರೂ ಸಮಾಜ ಸೇವೆಯಲ್ಲಿ ಎಂದೂ ಹಿಂದೆ ಬಿದ್ದವರು ಅಲ್ಲ. ಸಮಾಜ ಸೇವೆಯಲ್ಲಿ ಇವರು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ ಕಣ್ರಿ. ಸುಮಾರು 40 ವರ್ಷಗಳಿಂದ ಲಯನ್ಸ್ ಸಂಸ್ಥೆಯಲ್ಲಿ ಇವರು ಸದಸ್ಯರಾಗಿ, ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದಂಥ ಇವರ ಸೇವೆ ಗುಬ್ಬಿ ಜನತೆಗೆ ಇನ್ನಷ್ಟು ಲಭಿಸಲಿ ಎಂದು ನಿಮ್ಮ CN23 news channel ಇದೇ ಸಂದರ್ಭದಲ್ಲಿ ಆಗ್ರಹಪಡಿಸುತ್ತದೆ. ಅಶೋಕ್ ಕುಮಾರ್ ಅವರ ಸಾಮಾಜಿಕ ಕಾರ್ಯ ಇನ್ನಷ್ಟು ಮುಂದುವರಿಯಲಿ ಎಂದು ಗುಬ್ಬಿ ಪಟ್ಟಣದ ಜನತೆ ಹಾಗೂ ತುಮಕೂರು ಜಿಲ್ಲೆಯ ಜನತೆ ಇಲ್ಲಿ ಮಾತನಾಡಿಕೊಳ್ಳುತ್ತಿದ್ದಾರೆ. ಮತ್ತೊಮ್ಮೆ CN23 news ಚಾನೆಲ್ನಿಂದಲೂ ಸಹ ಅಶೋಕ್ ಕುಮಾರ್.
KR ಇವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಿದ್ದೇವೆ. ನಿಮ್ಮ ಸಮಾಜ ಸೇವೆಯು ಇನ್ನಷ್ಟು ಇದೇ ರೀತಿ ಮುಂದುವರಿಯಲಿ ಎಂದು ನಾವಿಲ್ಲಿ ನಿಮ್ಮ ಬಳಿ ಕೇಳಿಕೊಳ್ಳುತ್ತಿದ್ದೇವೆ. ಏನೇ ಆದರೂ ಸಮಾಜ ಸೇವೆ ಎಂದರೆ ಗುಬ್ಬಿಯಲ್ಲಿ ನೆನಪು ಬರುವ ಹೆಸರೇ ಅಶೋಕ್ ಕುಮಾರ್. ಅಶೋಕ್ ಕುಮಾರ್ ಅವರ ಸಾಮಾಜಿಕ ಕಾರ್ಯ ಇನ್ನಷ್ಟು ಮುಂದುವರಿಯಲಿ ಎಂದು ಇದೇ ಸಂದರ್ಭದಲ್ಲಿ ನಾವು ಹೇಳುತ್ತಿದ್ದೇವೆ. ನೋಡಿ, ಅಶೋಕ್ ಕುಮಾರ್ ಅವರನ್ನೇ ನಾವಿಲ್ಲಿ ಮಾತನಾಡಿಸುತ್ತಿದ್ದೇವೆ. ನೀವು ನೋಡಿ.
ಸರ್ ನಮಸ್ಕಾರ, ನಾವು CN23 news channel ಬಂದಿದ್ದೀವಿ. ತಮ್ಮ ಹೆಸರೇನು ಸರ್?
KR ಅಶೋಕ್ ಕುಮಾರ್ ಅಂತೇಳಿ.
ಊರು?
ಗುಬ್ಬಿ.
ಹಾಂ ಸರ್.
ಗುಬ್ಬಿ ವಾಸ. ವ್ಯಾಪಾರ ನಮ್ಮದು ಮೊದಲಿಂದನೂ ನಮ್ಮ ಕ್ಷೇತ್ರ.
ಹಾಂ ಹಾಂ
ಮೊದಲು ರಾಜಕೀಯ ಚಟುವಟಿಕೆಗಳು, ಸೇವಾ ಕಾರ್ಯಕ್ರಮಗಳನ್ನು ಮೊದಲಿಂದನೂ ಮಾಡ್ಕೊಂಬಂದಿದ್ದೀವಿ.
ಹಾಂ ಸರ್, ನೀವು ಈ ಲಯನ್ಸ್ ಸಂಸ್ಥೆಯಲ್ಲಿ ಇದ್ದೀರಿ ಅಂತೇಳಿ ತಿಳಿದ್ಪಟ್ಟೆ.
ಲಯನ್ಸ್ ಕ್ಲಬ್ಬಲ್ಲಿ 40 ವರ್ಷದಿಂದ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಹಾಂ.
ನಾನು 8 ಬಾರಿ ಅಧ್ಯಕ್ಷನಾಗಿದ್ದೆ, 3 ಬಾರಿ ಖಜಾಂಚಿ ಆಗಿದ್ದೀನಿ.
Okay sir.
Lions service trust chairman ಆಗಿದ್ದೀನಿ.
ಹಾಂ ಸರ್. ಮತ್ತು ರಾಜಕೀಯ ಕ್ಷೇತ್ರದಲ್ಲಿ?
ರಾಜಕೀಯ ಕ್ಷೇತ್ರದಲ್ಲೂ ಒಂದು ಸರಿ ಪಟ್ಟಣ ಪಂಚಾಯತಿ ಸದಸ್ಯನಾಗಿ, ಕಸ್ಬಾ ಸೊಸೈಟಿ ನಿರ್ದೇಶಕನಾಗಿ, PLD ಬ್ಯಾಂಕ್ನ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೆ.
ಹಾಂ ಸರ್, ಈಗ ನೀವು ಮೊನ್ನೆ ಇದು ಲಯನ್ಸ್ ಕ್ಲಬ್ಬಿಗೆ ಒಂದು 10 ಲಕ್ಷ ಸರಿಸುಮಾರು ಒಂದು ಮುಕ್ತಿ ವಾಹಿನಿ ಇದು ಕೊಟ್ಟಿದ್ದೀರಾ. ಅದು ಕೇಳಿದ್ದಲ್ಲ, ನಾನು ನೋಡಿದ್ದೀನಿ, ನಾನು ಎದುರಿಗಿದ್ದೆ. ಬಟ್ ನಿಮ್ಗೆ ಇದು ಕೊಡೋಕ್ಕೆ ಪ್ರೇರಣೆ ಏನು ಸರ್?
ಪ್ರೇರಣೆ ನಮ್ಮ ತಂದೆ ತಾಯಿನೂ ಭಾಳ ಮೊದಲಿಂದನೂ ಸೇವೆ ಸಲ್ಲಿಸ್ತಾಯಿದ್ರು. ಅವರ ಮಗನಾಗಿ ನಾವು 5 ಜನ ಅಣ್ತಮ್ಮಂದಿರು, ಎಲ್ಲ ಒಟ್ಟು ಕುಟುಂಬದಿಂದ ನಾನು ಲಯನ್ಸ್ ಸಂಸ್ಥೆಗೆ ಅದನ್ನು ಅರ್ಪಿಸ್ತಾ ಇದ್ದೀವಿ. ಮೊದಲಿಂದನೂ ಸೇವಾ ಚಟುವಟಿಕೆಯಲ್ಲಿ ಭಾಗವಹಿಸಿದ್ದೀವಿ. ನಾವು ಆರ್ಯವೈಶ್ಯ ಮಂಡಳಿ ದೇವಸ್ಥಾನಕ್ಕೆ ಪ್ರಮುಖ ಪಾತ್ರ ಮಾಡಿದ್ದೆ. ಆಮೇಲೆ ಜಿಲ್ಲಾ ಕಮಿಟೀಲಿ ಆರ್ಯವೈಶ್ಯ ಮಂಡಳಿ ಇದ್ದೀನಿ. ತುಮಕೂರು ಚೇಂಬರ್ ಆಫ್ ಕಾಮರ್ಸ್ ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ.
ಹಾಂ ಸರ್, ಈಗ ಇದು ಮುಕ್ತಿ ವಾಹಿನಿ ಕೊಟ್ಟಿದ್ದೀರಲ್ಲ, ಅದು ಗುಬ್ಬಿ ಲಯನ್ಸ್ ಕ್ಲಬ್ಬಲ್ಲಿ ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ ಸರ್ ಅದು?
ಅದು ನಾವು ಅವ್ರಿಗೆ ಟ್ರಸ್ಟ್ ಬಗ್ಗೆ ಅವ್ರಿಗೆ ಅರ್ಪಿಸ್ತಾ ಇದ್ದೀವಿ.
ಹಾಂ
ಟ್ರಸ್ಟ್ ಮುಖಾಂತರ ಸಾರ್ವಜನಿಕವಾಗಿ ಉಚಿತವಾಗಿ ಎಲ್ಲೇ ಆದ್ರೂ ನಾವು ಅದನ್ನು ಕಳಿಸ್ಕೊಡ್ತೀವಿ. ಯಾವುದೇ ಒಂದು ಅಪೇಕ್ಷೆ ಇಲ್ದಲೇ ಕಳಿಸ್ಕೊಡ್ತೀವಿ. ನಾವು ಡ್ರೈವರ್ಗೆ ಸಂಬಳ ಮತ್ತು ಡೀಸೆಲ್ಲು ಸಂಸ್ಥೆಯಿಂದಲೇ ನಿರ್ವಹಿಸ್ತೀವಿ.
ಸರ್, ಅದು ಇದು ಗುಬ್ಬಿ ತಾಲೂಕಿಗೆ ಮಾತ್ರ ಸೀಮಿತನಾ ಇಲ್ಲ ಇದು ತುಮಕೂರು ಜಿಲ್ಲೆ?
ಫಸ್ಟು ಈಗ ನಮ್ಮ ಸಂಸ್ಥೆಯಿಂದ ಗುಬ್ಬಿ ನಗರಕ್ಕೆ ಅಂತ ಮಾಡ್ಕೊಂಡಿದ್ದೀವಿ.
ಹಾಂ
ಅದನ್ನು ಜನಗಳು ಅವಕಾಶ ಎಲ್ಲ ಕೇಳ್ಕೊಂಡು ಬಂದಮೇಲೆ ಅದನ್ನು ಯಾವ ಥರ ಅಂತ ಸಭೆಯಲ್ಲಿ ತೀರ್ಮಾನ ಮಾಡಿ ಮುಂದುವರಿಸ್ತೀವಿ.
ಸರ್, ಇದು ಮುಂದೆ ಈ ರೀತಿ ಮತ್ತು ಏನೋ ಇದು ಜನಪರ ಕಾರ್ಯ ಮಾಡಬೇಕಂತ ತಮ್ಮ ಮನಸ್ಸಲ್ಲಿ ಏನಾದ್ರು ಇದೆಯಾ ಸರ್?
ಇನ್ನೂ ಭಾಳಷ್ಟು ಕಾರ್ಯಕ್ರಮ ಇದೆ, ಆಂಬುಲೆನ್ಸು ಅವೆಲ್ಲ ಯೋಜನೆ ಇದೆ, ನೋಡಬೇಕು. ಇನ್ನೂ ಭಾಳಷ್ಟು ಕೆಲಸ ಇದೆ. ಸರ್ವಿಸ್ ಕ್ಲಬ್ಬಿಂದ ತುಂಬ ಇನ್ನೂ ಜನಗಳಿಗೆ ಸೇವೆ ಮಾಡೋ ನಿರೀಕ್ಷೆ ಇದೆ. ಆಮೇಲೆ ಪ್ರತಿ ತಿಂಗಳು I camp ಮಾಡಬೇಕು ಅಂತ ಇದ್ದೀವಿ. ಮೊದಲು ಭಾಳ ನಿರಂತರವಾಗಿ I camp ಇವಾಗ ಭಾಳ ಸುಲಭ ಇದೆ. ಮೊದಲು ಮಾಡಬೇಕಾದ್ರೆ ಭಾಳ ಮೋದಿ ಟ್ರಸ್ಟಿಂದ ಮಾಡ್ತಾಯಿದ್ವಿ. ಭಾಳ ಕಷ್ಟ ಇತ್ತು. ಒಂದು ಆಪ್ರೇಷನ್ ಮಾಡಬೇಕು ಅಂದರೆ ಸುಮಾರು 2 ತಿಂಗಳಿಂದ ಪ್ರಚಾರ ಮಾಡಿ ಆಮೇಲೆ ಮಾಡಬೇಕಾಗಿತ್ತು. ಭಾಳ ಯೋಜನೆ ಮಾಡಿ ಒಂದು ತಿಂಗಳಿಂದ ತರಬೇತಿ ಮಾಡಿ ರೆಡಿ ಮಾಡಿ ಬಿಲ್ಡಿಂಗ್ನ ರೆಡಿ ಮಾಡಬೇಕಾಯ್ತು. ಈಗ ಭಾಳ ಸುಲಭ ಇದೆ. ಪ್ರತಿ ತಿಂಗಳು ಮೊದಲಿಂದಲೂ ಮಾಡ್ಕೊಂಬರ್ತೀವಿ. ಈಗ ನಿಲ್ಲಿಸ್ಬಿಟ್ಟಿದ್ವಿ, ಅವಕಾಶ ಇರಲಿಲ್ಲ. ಈಗ ಪ್ರತಿ ತಿಂಗಳು I camp ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ.
ಆರೋಗ್ಯ ವಿಚಾರವಾಗಿ ಮತ್ತೇನೇನು ಮಾಡಿದ್ದೀರಿ ಸರ್ ನೀವು?
ಆರೋಗ್ಯಕ್ಕೆ ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡಿದ್ದೀವಿ, ಜನರಲ್ ಚೆಕಪ್ ಕ್ಯಾಂಪ್ ಮಾಡಿದ್ದೀವಿ, ಭಾಳಷ್ಟು ಶಸ್ತ್ರಚಿಕಿತ್ಸಾ ಶಿಬಿರಗಳನ್ನ ಮಾಡಿದ್ದೀವಿ. ಆಮೇಲೆ ಶೈಕ್ಷಣಿಕವಾಗಿ ಮಕ್ಕಳಿಗೆ ಎಲ್ಲ ಥರದ ಕ್ರೀಡಾ ಚಟುವಟಿಕೆ ಆಗಿರ್ಬೋದು, ಶಾಲಾ ಸಾಮಗ್ರಿಗಳು ಆಗ್ಬೋದು, ಲೈಖನಿಕ ಸಾಮಗ್ರಿಗಳು ಎಲ್ಲ ಮೊದಲಿಂದನೂ ಲಯನ್ಸ್ ಕ್ಲಬ್ಬಿಂದ ಭಾಳ ನಿರಂತರವಾಗಿ ಸೇವೆ ಸಲ್ಲಿಸ್ತಾ ಇದ್ದೀವಿ. ಆಮೇಲೆ ಈಗಲೇ ಹಾಲಿ ಜನರಲ್ ಆಸ್ಪತ್ರೆಯಲ್ಲಿ 10 ಹಾಸಿಗೆ ಉಳ್ಳ ಒಂದು ಬೆಡ್ನ ರೆಡಿ ಮಾಡಿದ್ವಿ, ಆಪ್ರೇಷನ್ ಥಿಯೇಟ್ರ್ ಮಾಡಿದ್ವಿ. ಆಮೇಲೆ ಪ್ಯೂರು ನೀರನ್ನು ಉಪಯೋಗಕ್ಕೋಸ್ಕರ ಭಾಳಷ್ಟು ಶಾಲೆಗಳಿಗೆ ಎಲ್ಲ ಕೊಟ್ಟಿದ್ದೀವಿ, ಕಾಲೇಜ್ಗೆಲ್ಲ ಕೊಟ್ಟಿದ್ದೀವಿ, ಆಸ್ಪತ್ರೆಯಲ್ಲೂ ನೀರು ಪ್ಯೂರಿಫೈ ಮಾಡೋದನ್ನು ಕೊಟ್ಟಿದ್ದೀವಿ.
Thank you sir, ಧನ್ಯವಾದಗಳು. ನಿಮ್ಮ ಜನಪರ ಕಾರ್ಯಕ್ಕೆ ನಮ್ಮ CN23 news ಚಾನಲಿಂದ ನಿಮಗೆ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತೀವಿ sir.
Thank you, thank you sir, thank you.
Thank you, thank you.